ನಮ್ಮ ಸಹ್ಯಾದ್ರಿ ನ್ಯೂಸ್ ಚಾನೆಲ್ ಅನ್ನು ಯೂಟ್ಯೂಬ್ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ ಸಬ್ಸ್ಕ್ರೈಬ್ ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ ಹಲೋ ಮಿಸ್ಟರ್ ಸಿದ್ದರಾಮಯ್ಯ ಹೇಳಿದ್ದೇನು ಮಾಡಿದ್ದೇನು ಇದು ಕೇವಲ ಸ್ಲೋಗನ್ ಅಲ್ಲ ಪ್ರತಿಯೊಬ್ಬ ನಾಗರಿಕನು ರಾಜ್ಯದಲ್ಲಿ ಅವನ ಮನಸ್ಸಿನಲ್ಲಿ ಯೋಚನೆ ಮಾಡ್ಕೊಳ್ತಾ ಇದ್ದಾನೆ ಸಿದ್ದರಾಮಯ್ಯನವರೇ ನೀವು ಹೇಳಿದ್ದೇನು ಈಗ ಮಾಡ್ತಾ ಇರೋದೇನು ಡಿ ಕೆ ಶಿವಕುಮಾರ್ ಅವರೇ ನೀವು ಅವತ್ತು ಹೇಳಿದ್ದೇನು ಈಗ ಮಾಡ್ತಿರೋದೇನು ಇದು ಕಣ್ಣಿಗೆ ಕಾಣ್ತಾ ಇರುವಂತಹ ಸತ್ಯ ಭ್ರಷ್ಟಾಚಾರ ತುಂಬಿ ತುಳುಕಿದೆ ರಾಜ್ಯದ ಎಲ್ಲ ಇಲಾಖೆಗಳಲ್ಲಿ ಒಂದು ಇಲಾಖೆ ಅಲ್ಲ ಯಾವ್ದಾರು ಹೆಸರಿಡಿದು ಹೇಳ್ಬೇಕಂದ್ರೆ ಸ್ವಲ್ಪ ಗೊತ್ತಾಗಿರೋದು ಈಗ ಹೇಳ್ತಾ ಇದ್ರು ವಸತಿ ಸಚಿವರು ಮನೆ ಕೊಡೋ ಅಣ್ಣ ಅಂದ್ರೆ ಕಾಸು ಕೊಡೋ ತಮ್ಮ ಅಂತಾರಂತೆ ಇರೋದು ಮನೆ ಕೊಡೋ ಅಣ್ಣ ಕಾಸು ಕೊಡೋ ತಮ್ಮ ಇಲ್ಲಿ ಬಂದಿದೆ ಸರ್ಕಾರದ ಪರಿಸ್ಥಿತಿ ಅಭಿವೃದ್ಧಿ ಶೂನ್ಯ ಅಭಿವೃದ್ಧಿಯ ಮಾತೆ ಇಲ್ಲ ಏನಿದ್ರು ಲೂಟಿ ಎಮ್ ಎಲ್ ಎ ಗ್ರಾಂಟ್ ಬೇಕಾ ಅದಕ್ಕೂ ಕೂಡ ಕೊಡಬೇಕು ನಮ್ ಸ್ನೇಹಿತರುಗಳು ಹೇಳ್ತಾರೆ ಬೆಂಗ್ಳೂರ್ನಲ್ಲಿ ಎಮ್ ಎಲ್ ಎಗಳು ಸಿಕ್ಕಾಗ ಅಯ್ಯೋ ಹಂಗಿಲ್ಲಪ್ಪ ಈಗ ಏನಾರ ಬೇಕಂದ್ರೆ ಕಂಟ್ರಾಕ್ಟರ್ ಕಲಿಸ್ಬೇಕು ಗ್ರಾಂಟ್ ಬೇಕಂದ್ರೆ ಎಮ್ ಎಲ್ ಎ ಹೋದ್ರೆ ಸಿಗ್ತಾ ಇಲ್ಲ ಕಂಟ್ರಾಕ್ಟ್ಗಳಿಗೆ ಕಲಿಸ್ಬೇಕು ಹಂಗಾದ್ರೆ ಗ್ರಾಂಟ್ ಆ ಗ್ರಾಂಟ್ ತಂದು ಕೆಲಸ ಮಾಡ್ಬೇಕು ಸಂಖ್ಯೆ ನಿಜಕ್ಕೂ ಬಹಳ ಶೋಚನೀಯ ಪರಿಸ್ಥಿತಿ ಸರ್ಕಾರ ಎಲ್ಲಿದೆ ಅಂತಂದ್ರೆ ಐ ಸಿ ಯು ಅಂತಂದ್ರೆ ಹೇಳಿದ್ರೆ ತಪ್ಪಾಗ್ಲಾರ ಅದೇ ನಮ್ಮ ಮೆಗನ್ ಹಾಸ್ಪಿಟ್ಲ್ ಐಸಿಯು ನಲ್ಲಿ ಇದೆಯೋ ವಿಕ್ಟೋರಿಯಾ ಐ ಐಸಿಯು ನಲ್ಲಿ ಇದೆಯೋ ಗೊತ್ತಿಲ್ಲ ಸರ್ಕಾರ ಹೇಗಿದೆ ಐಸಿಯು ನಲ್ಲಿದೆ ಐಸಿಯು ನಲ್ಲಿ ಇದ್ದೋ ಗೊತ್ತಲ್ಲ ಎಲ್ಲರೂ ಬಂದ್ ಬಂದ್ ನೋಡ್ಕೊಂಡು ಅಷ್ಟೇ ಅವ್ರು ಮಾತಾಡಲ್ಲ ಕೇಳಲ್ಲ ಹೇಳಲ್ಲ ಕಂಡುಬಿಟ್ಕೊಂಡ್ ನೋಡ್ತಾ ಇರ್ತಾರೆ ಈ ಪರಿಸ್ಥಿತಿ ಇವತ್ತು ನಮ್ಮ ರಾಜ್ಯ ಸರ್ಕಾರಕ್ಕಿದೆ ನಾವು ನೀವೆಲ್ಲರೂ ಕೂಡ ನಮ್ಮ ಕುಮಾರಣ್ಣವರ ಅಧ್ಯಕ್ಷತೆಯಲ್ಲಿ ನಿಖಿಲ್ ಕುಮಾರನವರ ಸಾರಥ್ಯದಲ್ಲಿ ನಾವು ರಾಜ್ಯದ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಸರ್ಕಾರದ ವಿರುದ್ಧ ಕೂಗನ್ನ ಜನರ ಏನು ಮನಸ್ಸಿನಲ್ಲಿದೆ ಅದನ್ನ ನಾವು ಹೇಳಲಿಕ್ಕೆ ಬಂದಿದ್ದೀವಿ ಈ ರೀತಿ ಜನರ ಮನಸ್ಸಿಗೆ ಏನ್ ನಡೀತಾ ಇದೆ ಅಂತ ತಿಳಿಸುವಂತ ಕೆಲಸ ಜೊತೆ ಜೊತೆಗೆ ಮಾಧ್ಯಮದ ಮೂಲಕ ಸರ್ಕಾರವನ್ನ ತಿದ್ದಿ ಅಂತ ಕೆಲಸವನ್ನ ಇವತ್ತು ಬಹಳ ಸಕ್ರಿಯವಾಗಿ ಜನತಾದಳ ಪಕ್ಷ ಮಾಡ್ತಾ ಇದೆ ಅದರಲ್ಲೂ ಶಿವಮೊಗ್ಗ ನಗರದಲ್ಲಿ ನಮ್ಮ ಅಧ್ಯಕ್ಷತರ ಅಧ್ಯಕ್ಷತೆಯಲ್ಲಿ ನಾಯಕತ್ವದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಒಟ್ಟಾಗೆ ಬಂದು ಸರ್ಕಾರ ನಡೀತಾ ಇರೋ ರೀತಿಯನ್ನು ನಿಜಕ್ಕೂ ತಲೆ ತಗ್ಸುವಂತ ಪರಿಸ್ಥಿತಿ ರಾಜ್ಯ ಸರ್ಕಾರದ ನಡತೆಯಲ್ಲಿದೆ ಹೇಳ್ತಾರೆ ಅವತ್ತು ತಿಂಗಳ ತಿಂಗಳ ದುಡ್ಡು ಕೊಡ್ತೀವಿ ಅಂತ ತಾಯಿ ಎಲ್ಲರೂ ಅವರ ಮಂಕು ಬೂದಿಗೆ ಮರುಳಾಗಿ ಎಲ್ಲರೂ ಓಟ್ ಹಾಕಿದ್ರು ಸರ್ಕಾರ ಬಂತು ಆದ್ರೆ ಇವತ್ತು ಅಮ್ಮನ್ ತಾಯಂದ್ರಿ ಕೇಳ್ರಿ ತಿಂಗಳ ತಿಂಗಳ ಬರ್ತಾ ಇದೆಯಾ ಇಲ್ಲ ಆದ್ರೆ ಬರ್ತಾ ಇಲ್ಲ ಅಂತ ಕೇಳಿದ್ರೆ ನಾವೇನ್ ತಿಂಗಳ ತಿಂಗಳ ಕೊಡ್ತೀವಿ ಅಂತ ಹೇಳಿದ್ವಾ ಅಂತ ಉತ್ತರ ಈಗ ಅವ್ರು ಏನ್ ಹೇಳಿದ್ರು ಮೂವರಬೇಕು ಆಯ್ತು ವರ್ಷ ಕಾಲ ಕೊಡಪ್ಪ ಮತ್ ಮರ್ದ್ಬಿಟ್ಟಿಯರ ಜಗಳ ಆಡಿದ್ರೆ ಅದು ಇಲ್ಲ ಬಿ ಪಿ ಎಲ್ ಕಾರ್ಡ್ಗಳು ಪೆಂಡಿಂಗ್ ಇರೋದು ಎರಡು ಲಕ್ಷ ಅರ್ಜಿಗಳು ಪೆಂಡಿಂಗ್ ಇದೆ ಆಸ್ಪತ್ರೆಗೆ ರೋಗಿಗಳು ಒದ್ದಾಡ್ತಾ ಇದಾರೆ ಬಿಪಿಎಲ್ ಕಾರ್ಡ್ ಇದೆ ಬಡವರು ಇನ್ನು ಪ್ರೈವೇಟ್ ಆಸ್ಪಿಟ್ಲಿಗೆ ಹೋಗಕ್ಕೆ ಎಲ್ಲರಿಗೂ ಗೊತ್ತಿದೆ ಬ್ಲಡ್ ಚೆಕ್ಅಪ್ ಮಾಡಿಸ್ಕೆ ಎರಡೂವರೆ ಸಾವಿರ ಆಗತ್ತೆ ಆಮೇಲೆ ಮಾತ್ರೆ ಬರ್ಕೊಟ್ರೆ ಏನಾರೋ ಮನೆಯಲ್ಲಿ ಪಾತ್ರೆ ಪಗಡ ಮಾರ್ಬೇತ್ ನಾವು ಇಂತ ಪರಿಸ್ಥಿತಿಯಲ್ಲಿ ಬಿಪಿಎಲ್ ಕಾರ್ಡ್ ಮಾಡ್ರಿಂದ ಎಷ್ಟು ಇಡೀ ರಾಜ್ಯದಲ್ಲಿ ಎರಡು ಲಕ್ಷದ ಎಂಟು ಸಾವಿರ ಜಿಲ್ಲ್ರೆ ಬಿ ಕಾರ್ಡ್ ಅರ್ಜಿಗಳು ಪೆಂಡಿಂಗ್ ಇದೆ ಇದು ರಾಜ್ಯದ ಪರಿಸ್ಥಿತಿ ಆದ್ರೆ ನಮ್ ಶಿವಮೊಗ್ಗ ಜಿಲ್ಲೆ ಅಧೋಗತಿ ಹೇಳೋರಿಲ್ಲ ಕೇಳೋರಿಲ್ಲ ಆಗಿದೆ ಒಂದೇ ಒಂದು ಎಲ್ಲರೂ ನೋಡಿದ್ರೆ ಗುದ್ರಿ ಪೂಜೆಗಳು ಲೋಕಾರ್ಪಣೆ ಮಾಡಿರೋದು ಯಾವುದು ಇಲ್ಲ ಕೇಳ್ಬೇಡ್ರಿ ಮೊನ್ನೆ ನಿನ್ನೆ ಎಲ್ಲ ಮೊನ್ನೆ ನಾವೆಲ್ಲ ಸ್ನೇಹಿತರು ಕುತ್ಕೊಂಡು ಚರ್ಚೆ ಮಾಡ್ತಾ ಇದ್ವಿ ನಗರ ವ್ಯಾಪ್ತಿಯಲ್ಲಿ ಏನಿಲ್ಲ ಅಂದ್ರೂ ಬರೀ ಕ್ಲೀನ್ ಮಾಡಕ್ ಬರ್ತಾ ಇಲ್ಲ ಜನ ನೀರ್ ಕುಡಿಯೋ ನೀರ್ ಸರಿಯಾದ ಸಂದರ್ಭಕ್ಕಿಲ್ಲ ಇಪ್ಪತ್ನಾಲ್ಕು ಗಂಟೆ ಏಳಕ್ಕೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಟ್ವೆಂಟಿ ಫೋರ್ ಅಲ್ಲ ಹಾಫ್ ಎನ್ ಅವರ್ ಎಲ್ಲಾ ಏರಿಯಾದಲ್ಲಿ ಬಂದ್ರೆ ಸಾಕಾಗಿದೆ ಜನಕ್ಕೆ ನೀರ್ ಕುಡಿಲಿಕ್ಕೆ ಈ ತೊಂದ್ರೆ ಕ್ಲೀನಿಂಗ್ ಇಲ್ಲ ಇನ್ನು ಕಾರ್ ಕಾರ್ಪೊರೇಷನ್ ವಿಚಾರದಲ್ಲಿ ನೋಡಿದ್ರೆ ಸರ್ಕಾರನ ಅಂತ ಲೂಟಿ ನಡೀತಿದೆ ನಮ್ಮ ಶಿವಮೊಗ್ಗ ನಗರ ಪಾಲಿಕೆಯಲ್ಲಿ ನಮ್ಮ ರಾಜ್ಯ ಸರ್ಕಾರವನ್ನ ಅಂತ ಅದು ಅವ್ರು ಏನ್ ಅದೃಷ್ಟನೋ ಏನ್ ಹೇಳಿ ಮಾಡಿಸ್ಕೊಂಬಂದಾರೋ ಗೊತ್ತಿಲ್ಲ ಈ ಖಾತೆ ಅಂತೆ ಈ ಖಾತೆ ಬ್ರೋಕರ್ಗೆ ಫಸ್ಟ್ ಕೊಡ್ಬೇಕು ದುಡ್ಡು ಆಮೇಲೆ ಬಿಲ್ ಕಲೆಕ್ಟರ್ ಇಂದ ಶುರು ಆಗತ್ತಂತೆ ಬಿಲ್ ಕಲೆಕ್ಟ್ರು ಕೊನೆಯಿಂದ ಬಂದ ಶುರುವಿಂದ ಆಗಿ ಕೊನೆಗೆ ಯಾರ ಆರ್ವನೋ ಯಾರು ಅವ್ನು ಯಾರು ಅವನ ಮೇಲೆ ಯಾರೋ ಸಿನೋ ಎಕ್ಸ್ ರೆವಿನ್ಯೂ ಡಿಸಿ ಸಿನೋ ಯಾರಿದ್ದಾರೆ ಗೊತ್ತಿಲ್ಲ ಅವ್ರ ಅವರು ಕೊನೆಗೆ ಶರಾ ಬರೆಯೋದ್ರಲ್ಲಿ ಈ ಖಾತೆ ತಗೋಣ ಮನೆ ಮುಂಡಾ ಮೋಚೋಯ್ತು ಯಾಕಬೇಕಪ್ಪ ಈ ಖಾತೆ ಅಂದ್ರೆ ಬ್ಯಾಂಕ್ ಲೋನ್ಗೆ ಬೇಕು ಒಂದಕ್ಕೂ ಇಂತದೆ ಯಾರಾದ್ರೂ ಅರ್ಜೆಂಟ್ ಮನೆಯಲ್ಲಿ ಲೋನ್ ತಗೋಬೇಕು ಮನೆ ಮೇಲೆ ಕಾಯಿಲೆ ಅಡ್ಮಿಟ್ ಮಾಡ್ಯಾರೇ ಆಪರೇಷನ್ ಗೆ ದುಡ್ಡು ಬೇಕು ಲೋನ್ ತಗೋಣ ಅಂತಂದ್ರೆ ಅವ್ರು ಹೇಳ್ತಾರೆ ಇಲ್ಲ ಈ ಖಾತೆ ಮಾಡಿಸ್ಕೊಂಬನ್ನಿ ಇಲ್ಲಾಂದ್ರೆ ಸಬ್ ರಿಜಿಸ್ಟರ್ ಆಫೀಸ್ ಅಲ್ಲಿ ನಡೆಯುವುದಿಲ್ಲ ಅಂತ ಇದೇ ತರ ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಮಾಡಿದ್ರು ಪ್ರಾಪರ್ಟಿ ಕಾರ್ಡ್ ಅಂತೇಳಿ ನಾವೆಲ್ಲ ಅದ್ರ ವಿರುದ್ಧ ಕೂಡ ಹೋರಾಟ ಮಾಡಿದ್ವಿ ಇದರಿಂದ ಏನ್ ಸಾಧನೆ ಇಲ್ಲ ಈ ಖಾತೆ ಆಗ್ಲಿ ಪ್ರಾಪರ್ಟಿ ಕಾರ್ಡ್ ಆಗ್ಲಿ ಎಲ್ಲ ಒಂದೇ ಎಲ್ಲ ದುಡ್ಡು ಹೊಡೆಯೋ ಸ್ಕೀಮು ಪ್ರೈವೇಟ್ ಏಜೆನ್ಸಿ ಕೊಟ್ಟಿರ್ತಾರೆ ಅವ್ರ ಹತ್ರ ದುಡ್ಡು ತಗೊಂಡಿರ್ತಾರೆ ಟಿಕ್ ಬ್ಯಾಕ್ ಇವರು ಜನರ ರಕ್ತನ ಕೊನೆಗೆ ಕೊನೆ ಉಳಿಯೋದು ಒಂದೇ ಮಾಮೂಲಿ ನಮ್ಮ ಹತ್ರ ಏನ್ ಖರೀದಿ ಮಾಡಿರೋ ಪತ್ರ ಇದೆ ಅದೇ ಗ್ಯಾರಂಟಿ ಈ ರೀತಿ ಕಾರ್ಪೊರೇಷನ್ ಒಂಥರ ಲೂಟಿ ಪ್ರಾಧಿಕಾರ ಇದೆ ರಿಯಲ್ ಎಸ್ಟೇಟ್ ಆಫೀಸ್ ಆಗಿದೆ ಎಲ್ಲರಿಗೂ ಎಕರೆ ಲೇಔಟ್ ಮಾಡೋ ಎನ್ ಓ ಸಿ ಕೊಡೋದು ಬಿಟ್ರೆ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಬೇರೆ ಏನ್ ಕೆಲಸ ಅಂತ ಹೇಳಿ ಬ್ಯಾಟ್ರಿ ಹಾಕಿ ಬೂತ್ ನಡೀ ಇರ್ಕೊಂಡು ಹುಡುಕ್ಬೇಕು ಏನಪ್ಪಾ ನಂದೊಂದ್ ಎಕರೆ ಎನ್ ಓ ಸಿಕ್ತು ನಂದು ಇಪ್ಪತ್ತೈದು ಎಕರೆ ಎನ್ ಓ ಸಿಕ್ತು ಎಲ್ಲಾ ತೋಟನ ಎಲ್ಲ ಕಡ ಕಡದು ಏನ್ ಗೊಬ್ಬರಣ ತೋಟಗಳೆಲ್ಲ ಹೋದ್ ಎಲ್ಲ ಲೈಟ್ ಕಂಬಗಳು ನಿಂತಿದ್ದಾವೆ ಯು ಜಿ ಕೇಬಲ್ ಇಲ್ಲ ಈಗ ಅದನ್ನು ಏನ ಮಾಡಿ ಸರಿ ಮಾಡ್ಕೊಂಡಾರೆ ಬರೀ ಲೈಟ್ ಕಂಬ ಊರ್ ತುಂಬಾ ಲೇಔಟ್ ಮೂರ್ ತುಂಬಾ ಲೈಟ್ ಕಂಬ ನೋಡ್ಬೇಕಾಗಿದೆ ಪರಿಸ್ಥಿತಿ ನಿಮಗೆ ಫ್ರೀ ಕೊಡ್ತೀನಿ ನನಗೆ ಫ್ರೀ ಕೊಡ್ತೀನಿ ಕರೆಕ್ಟ್ ಅಂತ ಹೇಳಿದ್ರು ಕಮರ್ಷಿಯಲ್ನವರಿಗೆ ರೆಗ್ಯುಲರ್ ರೇಟ್ ಜಾಸ್ತಿ ಮಾಡುದು ಇವತ್ತು ಶಿವಮೊಗ್ಗ ಬಸ್ ಸಿಟಿ ಬಸ್ ವಿಚಾರ ಹೇಳ್ಬೇಕು ಅಂತಂದ್ರೆ ಇವತ್ತು ಹೆಣ್ಮಕ್ಳು ಬೇಕಾದಷ್ಟು ಜನ ಇಲ್ಲ ಇದ್ದಾರೆ ಕೂಲಿ ಕೆಲ್ಸಕ್ಕೆ ಹೋಗೋರು ಗಾರ್ಮೆಂಟ್ ಕೆಲ್ಸಕ್ಕೆ ಹೋಗೋರು ಹೆಣ್ಮಕ್ಳುಗಳು ಅವರಿಗೆಲ್ಲ ಸಿಟಿ ಬಸ್ ಇದ್ರೆ ಉಚಿತವಾಗಿ ಓಡಾಡ್ತಾ ಇದ್ರು ಯಾವ ಪ್ರೈವೇಟ್ ಬಸ್ನವ್ರ ಲಾಬಿನೋ ಗೊತ್ತಿಲ್ಲ ಶಿವಮೊಗ್ಗದಲ್ಲಿ ನಾನಿದ್ದಾಗ ಅವಾಗ ಒಂದ್ ನಲ್ವತ್ತೈದು ಬಸ್ ಬಂದಿದ್ವಿ ಸದಾಪಿ ಸಾಗರ ಇವತ್ತು ಹುಡುಕ್ಬೇಕು ಅದನ್ನ ಬಸ್ ನ ಬಸ್ ಎಲ್ರಿ ಅಂದ್ರೆ ಡಿಪೋ ಮ್ಯಾನೇಜರ್ ಹೇಳ್ತಾರೆ ಸರ್ ನಾ ಏನ್ ಮಾಡ್ಲಿ ಅರ್ಧ ಡಜನ್ ಬಸ್ ಸಾಗರಕ್ಕೆ ಹೋಗ್ತಾ ಇದೆ ಅರ್ಧ ತೀರ್ಥಹಳ್ಳಿಗ್ ಹೋಗ್ತಾ ಇದೆ ನಿನ್ ಬಾಕಿಲ್ಲ ಭದ್ರಾವತಿ ಓಡಾಡ್ತಾ ನಮ್ ಜಿಲ್ಲಾ ಮಂತ್ರಿಗಳು ಮೊನ್ನೆ ಒಂದ್ ಮೊಮ್ಮನ್ ಕಟ್ಟೆಯಿಂದ ಬಸ್ ಉದ್ಘಾಟನೆ ಮಾಡ್ರು ನಗರ ಬಸ್ ನಲ್ಲಿ ಖುಷಿ ಆಯ್ತು ಓ ಸದ್ಯ ಇವ್ರ ಗಮನಕಾರ ಬಂದಿದ್ಯಲ್ಲ ಅಂತ ಆದ್ರೆ ಅದನ್ನು ನೋಡ್ತೀನಿ ಅದು ಬೊಮ್ಮನ್ ಕಟ್ಟೆ ಟು ಭದ್ರಾವತಿ ಅಂತೆ ಬೊಮ್ಮನ್ ಕಟ್ಟೆ ಟು ಬಸ್ ಸ್ಟ್ಯಾಂಡ್ ಅಲ್ಲ ಬೊಮ್ಮನ್ ಕಟ್ಟೆ ಟು ಬಸ್ ಸ್ಟ್ಯಾಂಡ್ ಹೋಗ್ಬೇಕಂದ್ರೆ ಮತ್ತೆ ಆಟೋ ಬಾಡಿಗೆ ಕೊಡ್ಬೇಕು ನಡೆಸ್ತಾ ಇರುವಂತಹ ಸಿದ್ದರಾಮಯ್ಯ ಸರ್ಕಾರಕ್ಕೆ ಧಿಕ್ಕಾರ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ ನಿಮ್ಮ ಕುರ್ಚಿಯ ಹೊಂದಾಣಿಕೆ ಆಟ ಏನೇ ಇರಲಿ ಅದು ಜನಕ್ಕೆ ಮಾತ್ರ ನೀವು ಹೇಳದಂಗೆ ನಡ್ಕಲಿ ಮೋಸ ಮಾಡಬೇಡಿ ಅಂತೇಳಿ ನಮ್ಮ ಇವತ್ತಿನ ನಗರ ಜನತಾ ದಳ ಜಿಲ್ಲಾ ಜನತಾದಳ ಒತ್ತಾಯ ಮಾಡುತ್ತೆ ಇಲ್ಲಿ ಮೊದಲನೇ ಮಾಡಿ ಈ ಸರ್ಕಾರ ಬಂದ ತಕ್ಷಣ ಮಹರ್ಷಿ ವಾಲ್ಮೀಕ ವಾಲ್ಮೀಕಿ ನಿಗಮ ಹಗರಣ ಮಾಡಿದ್ರು ಹೀಗೆ ಅಲ್ಲಿಂದ ಮುಖ್ಯಮಂತ್ರಿಗಳು ಅವ್ರ ಕುಟುಂಬ ಸೇರಿ ಮೂಢ ಹಗರಣ ಮಾಡ್ತು ಮಾಡ್ತು ಹೀಗೆ ನೆಕ್ಸ್ಟ್ ಮತ್ತೆ ಅಲ್ಲಿಗೆ ಅಲ್ಲಿಂದ ಅಲ್ಲಿಂದ ಅವ್ರದ್ದು ಹದಿಮೂರು ಕಿಡರ್ ಮುಗೀತು ವರ್ಗಾವಣೆ ದಂಧೆ ಶುರುವಾಯ್ತು ಅಲ್ಲಿಂದ ಕಾರ್ಮಿಕ ಇಲಾಖೆ ಹಗರಣ ಆಯ್ತು ಸ್ಮಾರ್ಟ್ ಮೀಟರ್ ಹಾಕ್ತೀವಿ ಅದು ಇಲ್ಲ ಒಂದೇರಲ್ಲಿ ಹೇಳೋದು ಅದರಲ್ಲೂ ಅದರಣ ಆಯ್ತು ಹಾಗೆ ಅಬ್ಕಾರಿ ಲೈಸೆನ್ಸ್ ಕೊಡೋದ್ರಲ್ಲಿ ಬಾ ಬಾ ಐವತ್ತೈವತ್ ಪರ್ಸೆಂಟ್ ಅಂತೆ ಏನ್ಕೆ ಮಾಡಿರೋದು ಅದರಲ್ಲೂ ಸುಲಿಗೆ ಮಾಡ್ತಾ ಇರೋದು ಸರಿ ಇದು ಹಾಗೆ ಹಂಡ್ರೆಡ್ ಪರ್ಸೆಂಟ್ ಆಗೋಯ್ತು ಇಲ್ಲಿಂದ ಮತ್ತೆ ಕಿಯೋನಿಕ್ಸ್ ಅಲ್ಲಿ ಅದರಣ ಬೊಕ್ಸಾಗಣದಲ್ಲಿ ಬೊಕ್ಸ ಬೊಕ್ಸಾದಲ್ಲಿ ಅದರಣ ಕೆ ಡಿ ಬಿ ಇಲಾಖೆಯಲ್ಲಿ ಅದರಣ ಆಮೇಲೆ ವಸತಿ ಇತ್ತೀಚೆಗೆ ಬಂದಿರೋದು ವಸತಿ ಇಲಾಖೆಯಲ್ಲಿ ಅದರಣ ಯಾವತ್ತಾದ್ರೂ ಯಾವ್ದಾದ್ರು ಈ ಹಿಂದಿನ ಸರ್ಕಾರಗಳಲ್ಲಿ ತಮ್ಮ ಪಕ್ಷದ ಸ್ವಪಕ್ಷದ ಶಾಸಕರೇ ತಮ್ಮ ಮಂತ್ರಿಗಳಿಗೆ ಆಮಿಷ ಕೊಡುವಂತದ್ದು ಭ್ರಷ್ಟಾಚಾರ ಲಂಚ ಕೊಟ್ಟು ಮನೆಗಳ ಹಾಕ್ಸ್ಕೊಡುವಂತಹದ್ದು ಯಾವ್ದಾದ್ರು ಒಂದು ಇತಿಹಾಸ ನೀವು ಯಾರಾದ್ರೂ ನೋಡಿದ್ರ ಈ ಹೊಸ ಹೊಸ ವಿಚಾರಗಳು ಈ ಹೊಸ ಹೊಸ ಒಂದು ಮಾಂದನಗಳನ್ನ ಸಾಧನೆ ಮಾಡ್ತಾ ಇದೆ ಈ ಅಷ್ಟೊಂದು ಜೀವ ಮಠದಲ್ಲಿ ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಆಗ್ತದೆ ಈ ಹಿಂದೆ ಯಾವತ್ತೂ ವ್ಯಾಪಾರ ಆಗಿರಲಿಲ್ಲ ಮಂತ್ರಿಗಳಿಗೆ ಅವ್ರ ಪಕ್ಷದ ಶಾಸಕರೇ लंच पड्तो स्थिती